ಒಂದು ಕಾಲದಲ್ಲಿ ಅಯೋಧ್ಯೆ ಎಂಬ ಸುಂದರ ರಾಜ್ಯದಲ್ಲಿ ರಾಮ ಎಂಬ ರಾಜಕುಮಾರನಿದ್ದನು. ಅವನು ತುಂಬಾ ದಯಾಳು ಮತ್ತು ಧೈರ್ಯಶಾಲಿ. ಅವನ ಹೆಂಡತಿಯ ಹೆಸರು ಸೀತೆ. ಅವರು ಒಟ್ಟಿಗೆ ತುಂಬಾ ಸಂತೋಷವಾಗಿದ್ದರು. ಒಂದು ದಿನ ರಾವಣ ಎಂಬ ಕೆಟ್ಟ ರಾಕ್ಷಸನು ಸೀತೆಯನ್ನು ಅಪಹರಿಸಿದನು. ರಾಮನು ತುಂಬಾ ದುಃಖಿತನಾದನು ಮತ್ತು ತನ್ನ ಸಹೋದರ ಲಕ್ಷ್ಮಣನೊಂದಿಗೆ ಸೀತೆಯನ್ನು ಹುಡುಕಲು ನಿರ್ಧರಿಸಿದನು. ಅವರು ದಟ್ಟವಾದ ಕಾಡಿನಲ್ಲಿ ದೀರ್ಘಕಾಲ ನಡೆದರು. ಒಂದು ದಿನ ಅವರು ಸುಗ್ರೀವ ಎಂಬ ಕೋತಿ ರಾಜನನ್ನು ಭೇಟಿಯಾದರು. ಸುಗ್ರೀವನು ತನ್ನ ಸ್ನೇಹಿತ ಹನುಮಂತನನ್ನು ರಾಮನಿಗೆ ಸಹಾಯ ಮಾಡಲು ಕಳುಹಿಸಿದನು. ಹನುಮಂತನು ತುಂಬಾ ಬಲಶಾಲಿಯಾಗಿದ್ದನು ಮತ್ತು ರಾಮನಿಗೆ ಸಹಾಯ ಮಾಡಲು ಸಿದ್ಧನಿದ್ದನು. ಹನುಮಂತನು ರಾಮನನ್ನು ನೋಡಿದಾಗ ಅವನು ತಕ್ಷಣವೇ ರಾಮನನ್ನು ಇಷ್ಟಪಟ್ಟನು. ರಾಮನು ಒಬ್ಬ ವಿಶೇಷ ವ್ಯಕ್ತಿ ಎಂದು ಅವನಿಗೆ ತಿಳಿದಿತ್ತು. ಅವನು ರಾಮನಿಗೆ ತನ್ನ ಜೀವನವಿಡೀ ಸಹಾಯ ಮಾಡುವುದಾಗಿ ಭರವಸೆ ನೀಡಿದನು. ಹನುಮಂತನು ಸೀತೆಯನ್ನು ಹುಡುಕಲು ಲಂಕೆಗೆ ಹಾರಿದನು. ಅವನು ಸೀತೆಯನ್ನು ಕಂಡುಕೊಂಡನು ಮತ್ತು ಅವಳಿಗೆ ರಾಮನು ಅವಳನ್ನು ಹುಡುಕಲು ಬರುತ್ತಾನೆ ಎಂದು ಹೇಳಿದನು. ನಂತರ ಅವನು ರಾಮನಿಗೆ ಸೀತೆಯ ಬಗ್ಗೆ ಸುದ್ದಿ ನೀಡಲು ಹಿಂತಿರುಗಿದನು. ರಾಮನು ತುಂಬಾ ಸಂತೋಷಪಟ್ಟನು ಮತ್ತು ಹನುಮಂತನಿಗೆ ಧನ್ಯವಾದ ಹೇಳಿದನು. ಅವರು ರಾವಣನ ವಿರುದ್ಧ ಹೋರಾಡಲು ಮತ್ತು ಸೀತೆಯನ್ನು ರಕ್ಷಿಸಲು ನಿರ್ಧರಿಸಿದರು. ಹನುಮಂತನು ರಾಮನೊಂದಿಗೆ ಹೋರಾಡಿದನು ಮತ್ತು ರಾವಣನನ್ನು ಸೋಲಿಸಲು ಸಹಾಯ ಮಾಡಿದನು. ರಾಮನು ಸೀತೆಯನ್ನು ರಕ್ಷಿಸಿದನು ಮತ್ತು ಅವರು ಒಟ್ಟಿಗೆ ಅಯೋಧ್ಯೆಗೆ ಮರಳಿದರು. ಹನುಮಂತನು ಯಾವಾಗಲೂ ರಾಮನ ಸ್ನೇಹಿತನಾಗಿ ಉಳಿದನು ಮತ್ತು ರಾಮನಿಗೆ ಸಹಾಯ ಮಾಡಿದನು. ಹನುಮಂತನು ರಾಮನಿಗೆ ತನ್ನ ಭಕ್ತಿಯಿಂದ ಮತ್ತು ಧೈರ್ಯದಿಂದ ಸಹಾಯ ಮಾಡಿದನು. ಈ ಕಥೆಯು ನಮಗೆ ಸ್ನೇಹಿತರಾಗಿರುವುದು ಮತ್ತು ಒಳ್ಳೆಯದಕ್ಕಾಗಿ ಹೋರಾಡುವುದು ಎಷ್ಟು ಮುಖ್ಯ ಎಂದು ಕಲಿಸುತ್ತದೆ.